ಸ್ಥವಿರ ಗಿರಿಯ ಚಲನದಾಸೆ, ಮೂಕವನದ ಗೀತದಾಸೆ, ಸೃಷ್ಟಿ ಹೊರೆಯ ಹೊತ್ತ ತಿರೆಯ ನಗುವಿನಾಸೆ ನಾ, ಬಾಳ್ವೆಗೆಲ್ಲ ನಾನೇ ನಚ್ಚು, ಲೋಕಕ್ಕೆಲ್ಲ ಅಚ್ಚುಮೆಚ್ಚು, ನಾನೇ ನಾನೇ ವಿಧಿಯ ಹುಚ್ಚು, ಹೊನಲ ರಾಣಿ ನಾ. ಪ್ರಿಯ ವೀಕ್ಷಕರೇ, ಇಂದು ನಾವು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಿಂದ ಸುಮಾರು ಏಳು ಕಿಲೋಮೀಟರ್ ಅಂತರದಲ್ಲಿರುವ ತದಡಿ ಎನ್ನುವ ಸುಂದರ ತಾಣಕ್ಕೆ ಬಂದಿದ್ದೇವೆ. ಈ ಮಣ್ಣಿನ ಸೊಗಡೆ ಅಂತಹುದು. ಇಲ್ಲಿ ಜನ್ಮವೆತ್ತ ಪ್ರತಿಯೊಂದು ಮಗುವು ಭಾಗ್ಯಶಾಲಿ ಎಂದೇ ಹೇಳಬೇಕು. ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಃಕಶ್ಚಿತವಲ್ಲ, ನೀರೆಲ್ಲವೂ ತೀರ್ಥ ಎಂಬ ರಾಷ್ಟ್ರಕವಿ ಕುವೆಂಪುರವರ ಕವಿವಾಣಿ ಅತ್ಯದ್ಭುತ. ತದಡಿ ಎಂದರೆ ಅದು ತಂಪಾದ ಅಡಿಯೇ ಸರಿ. ಸಾಹಿತ್ಯ ಶೈಲಿಯಲ್ಲಿ ಹೇಳುವುದಾದರೆ ಅಡಿ ಎಂದರೆ ಪಾದ, ಹೆಜ್ಜೆ, ಸ್ಥಳ ಎಂದರ್ಥ. ಹತ್ತೆಡೆಯಲಿ ತೋಡಿ ಒಂದಡಿಯಷ್ಟನು ಬರಲಿಲ್ಲ ನೀರೆನ್ನಬೇಡ, ಒಂದೆಡೆಯೊಳು ತೋಡು ಹತ್ತಡಿಯಷ್ಟನು ಚಿಮ್ಮುವುದುದಕವು ನೋಡ. ಇದು ಚುಟುಕುಗಳ ಬ್ರಹ್ಮ ದಿನಕರ ದೇಸಾಯಿಯವರ ಕವನದ ಸಾಲುಗಳು. ತದಡಿಯ ಸುಂದರ ಬಂದರು, ತೆಂಗಿನ ತೋಟದ ನಡುವಲ್ಲಿ ಅರಳಿದ ಮುಗ್ಧ ಸಹಜ ಸೌಂದರ್ಯದ ಪ್ರತೀಕವಾದ ನೀರಿನ ಸೌಂದರ್ಯ, ಲಾಂಚ್ ತಂಗುದಾಣ, ದೋಣಿ ವಿಹಾರ ಎಂತಹ ಮನಸ್ಸನ್ನು ಒಂದೆರೆಗಳಿಗೆ ಮಂತ್ರಮುಗ್ಧರನ್ನಾಗಿಸದೇ ಇರಲು ಸಾಧ್ಯವೇ ಇಲ್ಲ. ಮೀನುಗಾರಿಕೆ, ವನವಿಹಾರ, ತೆಂಗು, ಬಾಳೆ, ಅಡಿಕೆ, ಮಾವಿನ ತೋಟಗಳಿಗೇನು ಈ ಊರಲ್ಲಿ ಕೊರತೆ ಎಂಬುದಿಲ್ಲ. ಇಲ್ಲಿ ಜನಿಸಿದ ಒಂದು ಸುಂದರವಾದ ಮಗುವು ಇಲ್ಲಿನ ತಂಗಾಳಿಯನ್ನು ಸಹಜತೆಯ ನೆಲೆಯಲ್ಲಿ ಸ್ವೀಕಾರ ಮಾಡುತ್ತದೆಂದರೆ ಅದು ಆ ಶಿಶುವಿನ ಪಾಲಿಗೆ ಒದಗಿ ಬಂದ ಅಮೃತಧಾರೆ ಎಂದೇ ಹೇಳಬೇಕು. ದಿನ ಬೆಳಗಾದರೆ ಸಾವಿರಾರು ಜನರು ಪ್ರಕೃತಿಯ ಸಹಜ ಸೌಂದರ್ಯವನ್ನ ಆಸ್ವಾದಿಸಲು ಇಲ್ಲಿಗೆ ಬರುತ್ತಾರೆ. ಶಿಪ್ಪಿಂಗ್, ಬೋಟಿಂಗ್, ಸ್ವಿಮ್ಮಿಂಗ್ನ ಸವಿಯನ್ನ ಪಡೆಯಲು ತಾಮುಂದು ತಾಮುಂದು ಎಂಬಂತೆ ಹಪಹಪಿಸುತ್ತಾರೆ. ಬೆಂಗಳೂರು, ಬಾಂಬೆ, ಚೆನ್ನೈ, ಕಲ್ಕತ್ತಾ ಮುಂತಾದ ಮಹಾನಗರಿಯ ಜನರು ಇಲ್ಲಿಗೆ ಆಗಮಿಸಿ ಸಂತೋಷಿಸುತ್ತಾರೆ. ಬಂಗುಡೆ, ಬೂತಾಯಿ, ಶೆಟ್ಲಿ, ಬೆಳಂಜೆ, ಜಾಲೆ, ಚಿಪ್ಪೆಕಲ್ಲು, ನೆಪ್ಪೆ, ನೋಗಲೆ, ಬಣಗು, ಪಾಪ್ಲೆಟ್ ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಮೀನುಗಳ ಹೆಸರು ಹೇಳಿ ನಮ್ಮ ನಾಲಿಗೆ ಸೋಲುತ್ತದೆ ಎಂದೇ ಹೇಳಬೇಕು. ನಮ್ಮ ನಾಲಿಗೆಗೆ ರುಚಿ ಕೊಡುವ ಈ ಮೀನುಗಳು ಈ ತದಡಿಯ ಮೀನುಗಾರಿಕೆಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿವೆ. ಬಹುತೇಕ ಮೀನುಗಾರರು ತಮ್ಮ ಜೀವನೋಪಾಯಕ್ಕಾಗಿ ಈ ಕಡಲನ್ನೇ ಆಶ್ರಯಿಸಿದ್ದಾರೆ. ಸ್ವಲ್ಪವೂ ಬೇಸರವಿಲ್ಲದೆ ಬಹಳ ಮುಗ್ಧತೆಯಿಂದ ತಮ್ಮ ಅಭಿಪ್ರಾಯಗಳನ್ನು ಇವರು ವ್ಯಕ್ತಪಡಿಸುತ್ತಾರೆ. ಬನ್ನಿ ಪ್ರಿಯ ವೀಕ್ಷಕರೇ, ಕಡಲ ಸ್ನೇಹಿಗಳನ್ನ ಮಾತನಾಡಿಸೋಣ.
ವೀಕ್ಷಕರೇ, ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಅಘನಾಶಿನಿ ನದಿಯ ದಡದಲ್ಲಿದ್ದೇವೆ. ಈ ಅಘನಾಶಿನಿ ನದಿಯಲ್ಲಿ ಅಮೇಜಿಂಗ್ ಗ್ರೇಸ್ ಅವರು ಬೋಟಿಂಗ್ ಅನ್ನ ನಡೆಸ್ತಾರೆ ಪ್ರತಿನಿತ್ಯ. ಈಗ ಅವರನ್ನ ಮಾತಾಡ್ಸೋಣ. ನಮ್ಮ ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ನಿಮಗೆ ನಮಸ್ಕಾರ. ಈ ಬೋಟಿಂಗ್ ಬಗ್ಗೆ ಸ್ವಲ್ಪ ನಮ್ಗೆ ವಿವರ ಕೊಡಿ. ನೀವು ಎಷ್ಟು ಆಳದಲ್ಲಿ ಅಥವಾ ಎಷ್ಟು ದೂರ ಹೋಗ್ತೀರಾ ಅಥವಾ ಯಾವ ತರ ಪ್ಯಾಸೆಂಜರ್ ಎಷ್ಟು ಜನರನ್ನು ಕರ್ಕೊಂಡು ಹೋಗ್ತೀರಾ ಒಮ್ಮೆ, ಅದ್ರ ಬಗ್ಗೆ ಸ್ವಲ್ಪ ವಿವರ ಕೊಡಿ.
ಇಲ್ಲಿಂದ ಸರ್ ಏಳು ಕಿಲೋಮೀಟರ್ ಕರ್ಕೊ ಹೋಗ್ತೀವಿ.
ಹಾ.
ತ್ರೀ ಅವರ್ಸ್ ಪ್ಯಾಕೇಜ್ ಇರ್ತದೆ ನಮ್ಮದು.
ಹಾ.
ಫಸ್ಟ್ ಮ್ಯಾ ಸಿಕ್ಕೋದು ಮ್ಯಾಂಗ್ರೋವ್ ಫಾರೆಸ್ಟಿಂದ ಹಿಡ್ದು ಮತ್ತು ಓಮ್ ಬೀಚ್ವರೆಗೂ ಕರ್ಕೋತೀವಿ ಸರ್.
ಓಕೆ. ಇಲ್ಲಿಂದ ಓಮ್ ಬೀಚ್ ವರೆಗೆ ಹೋಗ್ತೀರಾ? ಓಮ್ ಬೀಚ್ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಸೆವೆನ್ ಕಿಲೋಮೀಟ್ರ್ ಆಗುತ್ತೆ ಸರ್.
ಓಮ್ ಬೀಚ್ ಅಂದ್ರೆ ಗೋಕರ್ಣ.
ಹಾಂ
ಗೋಕರ್ಣ ಇಲ್ಲಿ ತದಡಿಯಿಂದ ಏಳು ಕಿಲೋಮೀಟರ್.
ಹೌದು ಸರ್.
ಓಕೆ, ಮತ್ತೆ?
ಮತ್ತು ಹೀಗೆ ಕಸ್ಟಮರ್ ಒಂದು ಹತ್ತು ಸೀಟು ಹದಿನೈದು ಸೀಟು, ಅದಕ್ಕಿಂತ ಜಾಸ್ತಿ ಆಗಲ್ಲ,
ಹಾಂ ಹಾಂ ಹಾಂ
ಕಡಿಮೆನೇ ಹಾಕೋದ್ರೆ.
ಹಾಂ ಹಾಂ
ತ್ರೀ ಅವರ್ಸ್ ಪ್ಯಾಕೇಜ್ ಇರುತ್ತೆ ನಮ್ಮದು.
ಹಾಂ
ಮತ್ತು ಇಲ್ಲಿಂದ ಕರ್ಕೊ ಹೋಗಿ ಹಾಪೂರ್ನಲ್ಲಿ ಲ್ಯಾಂಡ್ ಮಾಡ್ತೀವಿ. ಲ್ಯಾಂಡ್ ಮಾಡಿ ಅಲ್ಲೇ ಕಯಾಕಿಂಗು, ಸ್ನಾರ್ಕ್ಲಿಂಗು, ಮತ್ತು ಡೀಪ್ ಸ್ವಿಮ್ಮಿಂಗು, ಮತ್ತು ಬೀಚ್ ವಾಲಿಬಾಲು ಅದೆಲ್ಲ ಆಡೋಕೆ ಹೋಗ್ತೀವಿ.
ಹಾಂ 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 ಓ, ಬೀಚ್ ವಾಲಿಬಾಲ್ ಅದೆಲ್ಲ ಆಟ ಇದು ಮಾಡಿಸ್ತೀರಾ ಬಂದ ಕಸ್ಟಮರ್ ಕಡೆಯಿಂದ?
ಹೌದು ಹೌದು.
ಓಕೆ. ಈಗ ನೀವು ಮೂರು ಅವರ್ ಅಂದ್ರಿ, ಸಾಧಾರಣ ಮೂರು ಅವರಲ್ಲಿ ಎಷ್ಟು ಕಿಲೋಮೀಟರ್ ಸುತ್ತಾಡ್ಕೊಂಡ್ ಬರ್ಬೋದು?
ಮೂರು ಅವರ್ ಅಂದರೆ ಸರ ಇಲ್ಲಿಂದ ಸೆವೆನ್ ಕಿಲೋಮೀಟ್ರ್ ಕರ್ಕೊ ಹೋಗ್ತೀವಲ್ಲ, ಒಂದು ಕಿಲೋ ಒಂದೂವರೆ ಕಿಲೋಮೀಟ್ರು ಅಂದರೆ ಒಂದೂವರೆ ತಾಸು ಸೈಟ್ ಸೀನೇ ಆಗುತ್ತೆ ಸರ್.
ಹಾಂ, ಸ ನದಿ ಒಳಗಡೆ, ಸಮುದ್ರ ಒಳಗಡೆ ಸೈಟ್ ಸೀನ್, ಬೀಚಸ್.
ಹಾಂ, ಎಲ್ಲ ಬೀಚಸ್ಸು ಮತ್ತು ಎಲ್ಲ ತೋರ್ಸೋಕ್ಕೆ ಒಂದೂವರೆ ತಾಸು ಆಗುತ್ತೆ.
ಹಾಂ ಹಾಂ
ಅದರ ನಂತರ ಒಂದು ಒಂದೂವರೆ ತಾಸು ಒಂದು ಬೀಚಲ್ಲಿ ಲ್ಯಾಂಡ್ ಮಾಡಿ ಅಲ್ಲಿ ಬಿಡ್ತೀವಿ ಆಡೋಕ್ಕೆ.
ಹಾಂ
ಮ ಕೈಯಾಕಿಂಗ್ ಏನೇನಿದೆಯಲ್ಲ ಅದು ಎಲ್ಲ ಆಡೋಕ್ಕೆ ಬಿಡ್ತೀವಿ.
ಹಾಗೆ ಹಾಗೆ. ತಮ್ಮ ಹೆಸರು?
ಸುನೀಲ್ ಅಂತ ಸರ್.
ಸುನೀಲ್ ಅಂತ. ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಾ?
ಈಗ ಈಗ ಸ್ಟಾರ್ಟ್ ಆಗಿದ್ದು ಸರ್, ಒಂದು ಹಾಂ ಎರಡು ವರ್ಷ ಆಯಿತು.
ಸದ್ಯ? ಹೌದಾ? ಈಗ ಹೇಗೆ ಕಸ್ಟಮರ್ ಎಲ್ಲ ಟೈಮಲ್ಲಿ ಇರ್ತಾರಾ ಇಲ್ಲಿ ಬರುವಂಥ ಪ್ರವಾಸಿಗರು, ಅಥವಾ ಬೇಸಿಗೆಯಲ್ಲಿ ಮಾತ್ರ ಇರ್ತಾರಾ, ಅಥವಾ ಈ ಏಪ್ರಿಲ್ ಮೇ ಅಂತ ರಜೆಗಳಲ್ಲಿ ಅಥವಾ ಅಕ್ಟೋಬರ್ ರಜೆಗಳಲ್ಲಿ ಜಾಸ್ತಿ ಇರ್ತಾರಾ, ಅಥವಾ ಯಾವ ಥರ ಪ್ರವಾಸಿಗರೆಲ್ಲ?
ಆ ಥರ ಏನಿಲ್ಲ ಸರ್, ಇದು ನಡೆಯೋದು ಆರು ತಿಂಗಳ.
ಹಾಂ, ಆರು ತಿಂಗಳ. ಮಳೆಗಾಲದಲ್ಲಿ ಏನಿರೋದಿಲ್ಲ.
ಇಲ್ಲ ಇಲ್ಲ, ಬಂದ್ ಸರ್ ಅವಾಗ.
ಈಗ ಎಲ್ಲ ಎಲ್ಲ ಭಾಗದಿಂದ ಪ್ರಯಾಣಿಕರು ಪ್ರವಾಸಿಗರು ಬರ್ತಾರೆ ಬರ್ತಾರೆ ಹಾಗೆ.
ಹೌದು ಸರ್. ಸೇಫ್ಟಿಗೋಸ್ಕರ ಜಾಕೆಟ್ ಕೊಡ್ತೀವಿ.
ಹಾಂ, ಮತ್ತೇನೇನು ಸೇಫ್ಟಿ ಇರುತ್ತೆ?
ಮತ್ತು ಆದರೆ ನಾವು ಸೇಫ್ಟಿಗೋಸ್ಕರ ಜಂಪ್ ಮಾಡ್ತೀವಿ ಅವರೊಟ್ಟಿಗೆ ನೀರಿಗೆ.
ಹಾಗೆ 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 ಹಾಗೆ.
ಹಾಂ, ಅಲ್ಲೇ ಅವರೊಟ್ಟಿಗೆ ಎಲ್ಲ ಇದು ಮಾಡಿ ಅವರಿಗೆ ಎಲ್ಲರಿಗೂ ಕರ್ಕೊಬಂದು ಮತ್ತೆ ಎಲ್ಲಿ ಎಲ್ಲಿ
ಹಾಂ, ಈ ಬೋಟಲ್ಲೆಲ್ಲ ಸೇಫ್ಟಿ ಇರುತ್ತೆ, ಎಲ್ಲ ಥರ ನಿಮ್ಮ ಸೇಫ್ಟಿ ಜಾಕೆಟ್ ಎಲ್ಲ ರೆಡಿ ಇರುತ್ತೆ ನಿಮ್ಮ ಕಡೆ. ಆ ಸೇಫ್ಟಿ ಜಾಕೆಟನ್ನು ಹಾಕಿಸ್ಕೊಂಡು ಇದಕ್ಕೆ ಹತ್ತಿಸ್ತೀರಿ ಪ್ರವಾಸಿಗರನ್ನ.
ಹೌದು ಸರ್. ಹೌದು ಸರ್. ಹಾಂ, ಮತ್ತು ಎಲ್ಲಿ ಕರ್ಕೊ ಹೋಗಿದ್ವಿ ಅಲ್ಲೇ ತಂದು ಮತ್ತೆ ಲ್ಯಾಂಡ್ ಮಾಡಿ ಬಿಡೋದು.
ಓಕೆ, ತುಂಬ ಖುಷಿ ಆಯಿತು ಸುನೀಲ್ ಅವರೇ. ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ನಿಮಗೆ ಧನ್ಯವಾದಗಳು.
ಹ್ಞೂ ಸರ್.
ನಮಸ್ಕಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.